ಬಾಗಲಕೋಟೆಜಿಲ್ಲೆ:ಶ್ರೀಮರಿದೇವರಮಠ ಮೇಗಲಪೇಟೆ ಸೇವಾ ಸಮಿತಿ ಹುನಗುಂದ ಹಾಗೂ ಸರ್ವ ಸಮಾಜದ ಗುರುಹಿರಿಯರ ಸಹಯೋಗದಲ್ಲಿ ಹುನಗುಂದ ಪಟ್ಟಣದ ಮೇಗಲಪೇಟೆಯ ಶ್ರೀಮರಿದೇವರ ಮಠದ ಮಹಾದ್ವಾರ ಬಾಗಿಲಿನ ಸ್ಥಾಪನೆಯ ಸಮಾರಂಭವು ದಿನಾಂಕ ನವೆಂಬರ್ 13, 2024ರಂದು ಸಕಲ ವಾಸ್ತುವಿಧಿ ವಿಧಾನ ಮತ್ತು ಧಾರ್ಮಿಕ ಪೂಜಾವಿಧಿ ವಿಧಾನದ ಮೂಲಕ ಹಾಗೂ ಜಾತ್ಯತೀತ ಮತ್ತು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ನೆಲೆಗಟ್ಟಿನಲ್ಲಿ ಶ್ರೀ ಅಮರೇಶ್ವರ ದೇವರು ಗಚ್ಚಿನ ಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ವೇದಮೂರ್ತಿ ಶ್ರೀಮಹಾಂತಯ್ಯ ಗಚ್ಚಿನ ಮಠರ ಸಾನ್ನಿಧ್ಯದಲ್ಲಿ ಹಾಗೂ ಸರ್ವ ಸಮಾಜದ ಗುರುಹಿರಿಯರುಪಸ್ಥಿತಿಯಲ್ಲಿ ಜರುಗಿತು. ಈ ಒಂದು ಮಹಾದ್ವಾರದ ಬಾಗಿಲಿನ ಸ್ಥಾಪನೆಯ ಕಾರ್ಯಕ್ರಮವು ಶ್ರೀಗಳ ಅಮೃತ ಹಸ್ತದಿಂದ ಹಾಗೂ ಮುತ್ತೈದೆ ದಂಪತಿಗಳಿಂದ ಆರತಿ ಬೆಳಗುವುದರೊಂದಿಗೆ ಮತ್ತು ಉಪಸ್ಥಿತರಿದ್ದ ಭಕ್ತರಿಂದ ಶ್ರೀಮರಿದೇವರ ಜಯಕಾರದ ಉದ್ಘೋಷಣೆಯೊಂದಿಗೆ ಸಂಪನ್ನಗೊಂಡಿತು. ನಂತರ ಮುಖಂಡರಾದ ಮಹೇಶ ಬೆಳ್ಳಿಹಾಳರು ಈ ಮಹಾದ್ವಾರದ ಸ್ಥಾಪನೆಯ ಪರಮಾತುಗಳನ್ನಾಡಿ, ಜಾತ್ಯತೀತ ನೆಲೆಗಟ್ಟಿನಲ್ಲಿ ಹಾಗೂ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕವಾಗಿ ಭಕ್ತರು ತಮ್ಮ ಶ್ರದ್ಧಾಭಕ್ತಿಯೊಂದಿಗೆ ಮತ್ತು ತನು ಮನಸಹಕಾರದೊಂದಿಗೆ ದೇವಸ್ಥಾನದ ತಡೆಗೋಡೆ ನಿರ್ಮಾಣ ಹಾಗೂ ದ್ವಾರದ ಬಾಗಿಲಗೆ ತಗಲುವ ಆರ್ಥಿಕ ವೆಚ್ಚಕ್ಕೆ ತಮ್ಮ ಸಾಮರ್ಥ್ಯನುಸಾರ ಕೆಲವು ಉಪಕರಣಗಳು, ಸಾಮಗ್ರಿಗಳು ಹಾಗೂ ಧನ ಸಹಾಯ ಸೇರಿ ಯಾವುದೇ ಸರ್ಕಾರದ ಧನಸಹಾಯವಿಲ್ಲದೆ ಸುಮಾರು 25 ಲಕ್ಷ ರೂಪಾಯಿಗಳು ವೆಚ್ಚದಷ್ಟು ಭಕ್ತರ ದತ್ತಿ ದಾನದಲ್ಲಿಯೇ ದ್ವಾರಬಾಗಲಿನವರೆಗೆ ಕಾಮಗಾರಿ ಮುಗಿದದಕ್ಕೆ ಭಕ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ನಂತರ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿದವರು, ಮೂಲವಿರಕ್ತ ಮಠವಾಗಿದ್ದನ್ನು ಮತ್ತು ಕಲ್ಮಮಠೆಂದು ಹೆಸರಾಗಿ ಸಾಗಿ ಬಂದಿತಿಹಾಸವನ್ನು ಪ್ರಸ್ತಾಪಿಸುತ್ತ, ಛಲವಾದಿ ಶರಣನೊಬ್ಬನ ಸೇವೆ ಹಾಗೂ ಆಧುನಿಕ ಜಗತ್ತಿಗೆ ಪವಾಡ ಸದೃಶದ ಶಕ್ತಿಯ ಪರಿಚಯ, ಜಾತ್ಯತೀತ ನೆಲೆಯಲ್ಲಿ ಸಮಾಜವನ್ನು ಒಗ್ಗೂಡಿಸಿಕೊಂಡು ಬಂದ ಹೆಗ್ಗಳಿಕೆಯನ್ನು ಪ್ರತಿಪಾದಿಸಿದರು. ಆ ಬೆನ್ನಲೆಯಲ್ಲಿ ಸರ್ವಸಮಾಜ ಜನತೆಯು ದ್ವೇಷ, ಅಸೂಯೆಯಂತಹ ಕಲ್ಮಶಗಳನ್ನು ತೊಡೆದುಹಾಕಿ ನಮ್ಮ ಮೂಲಾಚಾರ ವಿಚಾರ, ಸಂಸ್ಕಾರ, ಸತ್ಸಂಪ್ರದಾಯ ಪಾಲಿಸುತ್ತಾ ಅದೇ ನಮ್ಮಾಸ್ತಿ, ಸಂಪತ್ತು, ಆಯುರ ಆರೋಗ್ಯವಾಗಿದ್ದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ನಂತರ ಜಗದಲ್ಲಿ ಮನುಷ್ಯನು ಸಾಕಷ್ಟು ಸಂಪತ್ತು, ಐಶ್ವರ್ಯ ಹೊಂದಿದ್ದರೂ ಸಹ ಮನಃಶಾಂತಿ ಎಂಬ ಐಶ್ವರ್ಯವು ಅವನಿಂದ ಮಾಯವಾಗುತ್ತಿದೆ. ಅಂದರೆ ಒಂದೆಡೆ ದತ್ತಿ ದಾನದ ನೀಡುವಿಕೆಯ ಪರಿಪಾಲನೆಯಾಗುತ್ತಿಲ್ಲ ಹಾಗೂ ಮತ್ತೊಂದೆಡೆ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವು ಅವರ ಜೀವನದಿಂದ ಮಾಯವಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಹಾಗಾಗಿ ಧರ್ಮರಕ್ಷಣೆ ಎನ್ನುವುದು ಕೇವಲ ಸ್ವಾಮಿಗಳು, ಸಾಧು ಸಂತರಿಂದ ಮಾಡಲ್ಪಡುವುದಿಲ್ಲ. ಆ ಬೆನ್ನಲೆಯಲ್ಲಿ ಸಮಸ್ತ ಸದ್ಭಕ್ತರು ತಮ್ಮ ತಮ್ಮ ಧರ್ಮ ಪಾಲನೆ ಮಾಡಿದಾಗ ಮಾತ್ರ ಒಂದು ಸದೃಢ ಸಮಾಜವು ಜನ್ಮ ತಾಳಲು ಸಾಧ್ಯವಾಗುತ್ತದೆ ಎಂದರು. ನಂತರ ರಾಜಕೀಯ ನಾಯಕರ ನಿರೀಕ್ಷೆಯಲ್ಲಿರದೆ ಸರ್ವ ಸಮಾಜಗಳ ಸ್ವಯಂಭಕ್ತರ ಕೊಡುಗೆಯಲ್ಲಿಯೇ ನಿರ್ಮಾಣವಾಗಲೆಂದು ಕರೆ ನೀಡಿದರು.
ಏತನ್ಮಧ್ಯೆ ಮಾಧ್ಯಮ ಪ್ರತಿನಿಧಿಗಳು, ಭಕ್ತರು, ಶ್ರೀಗಳು ಸೇರಿದಂತೆ ಯಾವ ಪ್ರಕಾರದ ಮಠದ ಅಭಿವೃದ್ಧಿಗೆ ಸಹಕರಿಸಿದ್ದಾರೆ ಎಂಬ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಗುರುಹಿರಿಯರಾದ ಪರಸಪ್ಪಾಲೂರ, ಭರಮಪ್ಪ ಕುರಿ, ಸಂಗಪ್ಪ ಅಮರಾವತಿ, ಬಸಪ್ಪಯಸ ಹೊನ್ನಳ್ಳಿ, ಮುತ್ತಪ್ಪ ಹೊಸೂರ, ಸುರೇಶಗೌಡ ಬೆಳ್ಳಿಹಾಳ ಸೇರಿದಂತೆ ಸರ್ವಸಮಾಜದ ಗುರುಹಿರಿಯರಿದ್ದರು. Lokanayaka Kannada news bureau report, Hungund.
ಮಾಂಬೋದ್ಭವಾಯ ನಮಃ. ಓಂ ದೇವಾಯ ನಮೋ ಜಯ ಓಂ ತದ್ಭ್ಯಹಂ ಓಂ ತತ್ ಈಶ್ವರ ಸರ್ವಭೂತಾನಾಂ ಬ್ರಹ್ಮ ಸಚತಾ ಪರಶ್ನಿಯಂ ಅದಾದ್ಯಚ್ಚ ಓಂ ಯಾಮಿ ಗಂಟ ಸರ್ವಂ ಭಕ್ತ ಸರ್ವೋಪದ್ರನಾಶನಂ.
ಯಾಕೆ ಗಂಟು ಹಾಕ್ ತಲೆ ಮ್ಯಾಗ?
ಕುಂದಗಿ ಏಳು ಜನಸಿ ಈ ಮಂದಿರದೋಳು ಬೆಳೆದು ಹಾವೇರಿ ಏಳು ನೆಲೆ ನಿಂತ ಗುರುವಿಗೆ ಮಂಗಲಂ. ಕುಂದಗಿ ಗುರು ಮಂಗಲಂ. ಅನಾಥರನು ಕರುಣೆಯಿಂದಲೇ ನೋಡಿ ಶಾಂತಿಯ ಮಂತ್ರವ ಪೇರ ಗುರು ವೀರ ಶಿವ ಮಂಗಲಂ.
ಉದ್ಭವನಿಗೆ ಮಂಗಲವೆನ್ನಿರಿ ಸಂಘದಲ್ಲಿ, ಮಂಗಲವೆನ್ನಿರಿ ಸಂಘದಲ್ಲಿ. ಅಂಗಜ ಭಂಗ ಶಿವಾಂಗ ಸಂಗ, ಅಂಗಜ ಭಂಗ ಶಿವಾಂಗ ಸಂಗ ಮಾವನ ನೆಲಸಿಯ ವೀರಶೈವ ಸಂಪೂರಮವನಿಗೆ ಮಂಗ ಸಂಘದಲ್ಲಿ ಕಾರುಣ ಶಿರವ ಹರಿದ ಮಾನ್ಯಾಸನ್ ತೇ ಹ್ಯನಾಕಂ ಮಹಿಮಾನಃ ಸಚಂತಂತ್ರ ಪೂರ್ವೇ ಸಾಧ್ಯ ಸಂತಿ ದೇವೋಸ್ಮಿನ್ ಸ್ಮರಣಾತ್ ಸಾಂ ಸರ್ವಂ ಜಯ ಮಂಗಲಂ ಜಯ ಮಂಗಲಂ.
ಶ್ರೀ ಬಸವೇಶ್ವರ ಮಹಾರಾಜ್ ಕೋ, ಶ್ರೀ ಸಂಗಮೇಶ್ವರ ಮಹಾರಾಜ್ ಕೋ, ಶ್ರೀ ಪಂಚಾಚಾರ್ಯ ಪರಮೇಶ್ವರ ಮಹಾರಾಜ್ ಕೋ, ಶ್ರೀ ಮರದೇವ ಮಹಾರಾಜ್ ಕೋ ಜೈ ಮಂಗಲಂ ಜೈ.
ಕುಡಿ, ನೀನ ಕುಡಿ.
ಇಬ್ರು ಸೇರಿ ಮಾಡ್ರಿ.
ಎಲ್ಲಾರು.
ಎಡಕ್ಕೆ ಹೋಗಿರ್ತಾವ.
ನೋಡಿ ಸರ್, ರೆಡಿ. ನೋಡಿ ಸರ್, ರೆಡಿ. ಆ ಕಡೆ ಬಂದ್ರೆ ಆ ಕಡೆ.
ಇವತ್ತಿನ ಮರಿದೇವರ ಅಭಿವೃದ್ಧಿ ಸಂಪನ್ಮೂಲ ಸಂಸ್ಥೆ ಮೇಗಳಪೇಟೆ ಹುನಗುಂದ
ನಾಯಕರೇ,
ಇವರಿಂದ
ನಾಯಕರೇ.
ಕಂಪೌಂಡ್ ಗೋಡೆ ಉಗ್ರಾಣ ಕೊಠಡಿಯ ಒಂದು ನಿರ್ಮಾಣದ ಭಾಗವಾಗಿ ಇವತ್ತಿನ ದಿನ ಮಹಾದ್ವಾರ ಹಚ್ಚುವ ಒಂದು ಕಾರ್ಯಕ್ರಮದ ನಿಮಿತ್ತ ಸ್ಥಾಪನೆ ನಿಮಿತ್ತವಾಗಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಗಚ್ಚಿನ ಮಠದ ಅಮರೇಶ್ವರ ದೇವರ ದಿವ್ಯ ಸಾನ್ನಿಧ್ಯಕ್ಕೆ ಅದೇ ಆದ ಮಾಂತಯ್ಯಚ್ಚನವರು ಗಚ್ಚಿನ ಮಠ. ಇಷ್ಟೇ ಈ ಮರಿದೇವರ ಮಠದ ಕಂಪೌಂಡ್ ಗೋಡೆ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದು ಇಲ್ಲಿಯ ಭಕ್ತರ, ಮರಿದೇವರನ ಭಕ್ತರ ಬಹುದೊಡ್ಡ ಆಸೆಯಾಗಿತ್ತು. ಸರ್ಕಾರದ ಅನುದಾನದಿಂದ ವಂಚಿತವಾದಂತಹ ಸಂದರ್ಭದಲ್ಲಿ ಎಲ್ಲ ಇಲ್ಲಿಯ ಗೌರವಾನ್ವಿತ ಹಿರಿಯರು ಕೂಡಿಕೊಂಡು ಈ ಕಂಪೌಂಡ್ ಗೋಡೆ ನಿರ್ಮಾಣ ಮಾಡೋದ್ರ ಬಗ್ಗೆ ಒಂದು ಸಭೆ ಕರೆಯಲಾಗಿ ಎಲ್ಲರೂ ಒಂದು ಸಂಕಲ್ಪ ಮಾಡಿದ ಒಂದು ನಿಮಿತ್ತ. ಕೇವಲ ಇಲ್ಲಿ ಯಾರು ಹೆಚ್ಚು ಕೊಟ್ಟರು ಯಾರು ಕಡಿಮೆ ಕೊಟ್ಟರು ಅನ್ನೋದು ಮುಖ್ಯವಲ್ಲ. ಎಲ್ಲ ಮರುದೇವರನ ಭಕ್ತರು ತಮ್ಮ ಹೃದಯ ಶ್ರೀಮಂತಿಕೆಯಿಂದ ಕಟ್ಟಡಗಳ ನಿರ್ವಹಣೆಗೆ ಸಾಮಗ್ರಿಗಳಾದ ಇಟ್ಟಿಗೆ, ಉಸುಗು, ಕಬ್ಬಿಣ, ಕಡಿ ಎಲ್ಲರೂ ತಮ್ಮ ಸ್ವ ಇಚ್ಛೆಯಿಂದ ಹೃದಯ ಶ್ರೀಮಂತಿಕೆಯಿಂದ ನೀಡಿದರು. ಅದರ ಒಂದು ಭಾಗವಾಗಿ ಕೂಡ ಈ ಒಂದು ಮರುದೇವರ ಮಠದ ಮಹಾದ್ವಾರದ ಸೇವೆಯನ್ನು ಕೂಡ ಹಾಲು ಮತ ಸಮಾಜದ ಒಂದು ಹಿರಿಯ ಮಂತಂದವರು ಕೂಡ ಸಲ್ಲಿಸಿದರು. ಇಲ್ಲಿ ಹಲವಾರು ಜನರು, ಹಲವಾರು ಭಕ್ತರು ತಮ್ಮದೇ ಆದಂಥ ದೈವ ಭಕ್ತಕ್ಕನುಗುಣವಾಗಿ ದಾನಗಳನ್ನು ನೀಡಿರುತ್ತಾರೆ. ಎಲ್ಲ ಇಲ್ಲಿ ಬರ್ತಕ್ಕಂಥ ನಮ್ಮ ಓಣೆಯ ಎಲ್ಲ ಕುಟುಂಬಗಳನ್ನು ಸೇರಿ ನಾಗರಾಳ್ ಕುಟುಂಬಗಳಾಗಿರ್ಬೋದು, ಹುನ್ನಳ್ಳಿ, ಹೊಸೂರ ಅವರು, ಮುಕ್ಕಣ್ಣವರು, ಇವರೆಲ್ಲರ ಜೊತೆಗೂಡಿ ಕಟ್ಟಡ ಸಾಮಗ್ರಿ ಸಂಬಂಧರು, ವಾಲಿಕರವರು, ಕುರಿಯವರು, ವಾಲ್ಮೀಕಿಯವರು, ಅವ್ರಿವ್ರನ್ನದೇ ಎಲ್ಲ ಭಕ್ತ ಸಮೂಹನು, ತೆಪೇಲಿ ಮಂತಂದವರು ಎಲ್ಲರೂ ಕೊಡಕ್ಕೆ ಸಾಮಗ್ರಿ ಕೊಡಿಸಿ ಈ ಒಂದು ಕಟ್ಟಡ ಇಲ್ಲಿವರೆಗೆ ಬಂದ ವಿಷಯ ಇದು ದೈವ ಮರಿದೇವ. ಅದೇ ರೀತಿಯಾಗಿ ಈ ಒಂದು ಕೊಡುಗೆಯನ್ನು ಕೂಡ ತಂದವರು ನೀಡಿದರು. ಇದು ಎಲ್ಲರ ಒಂದು ದೈವ ಸಂಕಲ್ಪಕ್ಕಿಚ್ಛೆಯಾಗಿ ಎಲ್ಲರ ಒಂದು ಒಮ್ಮತದ ವಿಚಾರಕ್ಕನುಗುಣವಾಗಿ ಇವತ್ತಿನಿಗೆ ಈ ಒಂದು ಹಂತಕ್ಕ ಕಂಪೌಂಡ್ ಗೋಡೆ ಹಾಗೂ ಉಗ್ರಾಣ ಕಟ್ಟಡ ಎಲ್ಲಿದೆ.
ಆ ಒಂದು ಸಂದರ್ಭದಲ್ಲಿ ಮುಂದುವರಿದ ಭಾಗಕ್ಕೆ ಇದಕ್ಕೆ ಸಾಮಗ್ರಿಗಳನ್ನು ಕೊಡಿಸುವಂತ ತವಕದಲ್ಲಿ ಇನ್ನೂ ಕೂಡ ಮರಿದೇವರನ್ನ ಭಕ್ತರು ಸಾಕಷ್ಟು ಇದ್ದಾರೆ. ಎಲ್ಲವನ್ನು ಭಕ್ತರ ಜೊತೆಗೇನೆ ಪಡೆದು ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇದಕ್ಕೊಂದು ಹೊಸ ಕೃಪೆಯಿಂದ ಮರುದೇವರನ್ನ ಭಕ್ತರಿಂದ ಮಾಡುವ ಒಂದು ವ್ಯವಸ್ಥೆ ಭಕ್ತರಲ್ಲಿದೆ. ಇದು ಈಡೇರುತ್ತೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮಿದ ಎಲ್ಲ ಕುಟುಂಬ ಎಲ್ಲ ಮರಿದೇವರನ್ನ ಭಕ್ತರಿಗೂ ಧನ್ಯವಾದಗಳನ್ನು, ಒಂದು ಎಲ್ಲ ಧನ್ಯವಾದಗಳು. ಅಪ್ಪವರೇ, ಇಲ್ಲಿ ಬರ್ತಾ ಇದ್ದಂತ ತಮ್ಮದೊಂದು ಪ್ಲಾಟ್ ಇವರ ಸಂಪನ್ಮೂಲ ಅಭಿವೃದ್ಧಿ ಇನ್ನೂ ಹೆಚ್ಚಿನ ಆಗಬೇಕಾದಂತ ಒಂದು ಸಂದರ್ಭದಲ್ಲಿ ಆ ಪ್ಲಾಟ್ನ ಅವಶ್ಯಕತೆ ಐತೆ ಅಂತೇಳಿ ಎಲ್ಲರೂ ಒತ್ತಿ ಒತ್ತಿ ಹೇಳ್ತಾರ ಆ ಭಕ್ತರು, ಮರುದೇವ್ರನ್ನ ಭಕ್ತರು. ಅದು ಇನ್ನೂ ಹೆಚ್ಚಿನ ಅನುವು ಆಗುತ್ತೆ ಅಂತೇಳಿ ನಿಮ್ಮಲ್ಲಿ ದಯವಿಟ್ಟು ಕರಮುಗಿದು ಎಲ್ಲ ಭಕ್ತರ ಸಂದರ್ಭದಲ್ಲಿ ಹೇಳ್ತಾ, ಮಾಂತಯ್ಯ ಗಚ್ಚಿನ ಟಪ್ನವರು ಈ ಮರುದೇವರ ಸಂಪನ್ಮೂಲ ಸಂಸ್ಥೆಗೆ ರಸ್ತೆಗೆ ಎತ್ತಿರ್ತಕ್ಕಂಥ 2 ಪ್ಲಾಟ್ಗಳನ್ನು ನಿಮ್ಮ ಸಂಸ್ಥೆಗೆ ನಾನು ಸ್ವ ಇಚ್ಛೆಯಿಂದ ಕೊಡಮಾಡುತ್ತೇನೆ, ಅದನ್ನು ನೀವು ಸ್ವೀಕರಿಸ್ರಿ ಅಂತೇಳಿ ದೇವ್ರದ್ದು ಆಶೀರ್ವಾದ ಆಗೈತೆ.
ಅಮರೇಶ್ವರಿ ದೇವ್ರು ನಂದ ಸುಮ್ಮನೆ ನಾವು ಕಾಯಕತ್ತೀವಿ ಅಂತ.
ಅವರ ಇಚ್ಛೆಯಂತೆ ನಾವು ಅವರಿಗೆ ಯಾವತ್ತೂ ಕಟ್ಟುಬದ್ಧ ಶಿಷ್ಯರಾಗಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮರುದೇವ್ರನ್ನ ಭಕ್ತರು ಹಿರಿಯರು ಇರೋಣ ಅಂತೇಳಿ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ
30 40 ಅದಾವ.
25 ಲಕ್ಷ ರೂಪಾಯಿ ವೆಚ್ಚದ ತಗಲತಕ್ಕಂಥ ಕಾಮಗಾರಿಗೆ ವೆಚ್ಚವನ್ನು ಕೇವಲ ಭಕ್ತರನ್ನೇ ಎಲ್ಲ ರೀತಿಯ ನಾನು ಆಗಲೇ ಹೇಳಿದಾಗ ಎಲ್ಲ ಭಕ್ತರನ್ನೇ ನೀಡಿದ ಹಾಗೆ ಬರ್ತಕ್ಕಂಥ ಕಟ್ಟಡ ಸಾಮಗ್ರಿಗಳನ್ನು ಎಲ್ಲ ನಮ್ಮ ಓಣಿಯಾಗ ಬರ್ತಕ್ಕಂಥ ಎಲ್ಲ ಕುಟುಂಬದ ಎಲ್ಲ ವರ್ಗದ ಕುಟುಂಬದವರು, ನಾನು ಅವ್ರು ಇವ್ರು ಅನ್ನೋದಲ್ಲ, ಏನು ವಿವಿಧತೆಯಲ್ಲಿ ಏಕತೆ, ಹಲವಾರು ಜಾತಿ ಸಮುದಾಯಗಳ ಒಂದು ಓಣಿ ನಮ್ಮ ಮೇಗಳಪೇಟೆ ಓಣಿ. ಇದ್ರ ಜೊತೆಗೆ ಹೊರಗಿನವ್ರ ದಾನಿಗಳು ಕೂಡ ಈ ಒಂದು ಕಟ್ಟಡದ ಕಾಮಗಾರಿಯನ್ನು ಮೆಚ್ಚಿ ಹೊರಗಿನ ದಾನಿಗಳು ಕೂಡ ತಮಗಾದ ಒಂದು ಸಹಾಯವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಕೃತಜ್ಞರಾಗಿದ್ದೀವಿ. ಇದು ಒಟ್ಟು
30 40
ನಿವೇಶನದ್ದು ಹೇಳ್ರಿ, ನಿವೇಶನ ಉದ್ದ ಅಳತೆ ಹೇಳ್ರಿ, ನಿವೇಶನ ಅಜ್ಜಾರು ಕೊಟ್ಬಿಡ್ರಿ.
300. ಉತ್ತರ ದಕ್ಷಿಣವಾಗಿ ಒಟ್ಟು ಕಟ್ಟಡದ ಅಳತೆ ಫೀಟ್ ಇದ್ದು, ಪೂರ್ವ ಪಶ್ಚಿಮವಾಗಿ
30 40 ಒಟ್ಟು 1200 ಸ್ಕ್ವೇರ್ ಫೀಟ್ ಮೀಟರ್ ಅದಾವ ನೋಡ್ರಿ.
60 1200 ಹೆಚ್ಚು ಸ್ಕ್ವೇರ್ ಫೀಟ್ ಕಟ್ಟಡ ಕಾಮಗಾರಿ ಕಟ್ಟಡ ಆಗೈತೆ.
ಒಂದೊಂದು 1200
ಇದ್ರ ಜೊತೆಗೆ ಪ್ಲಾಟ್ ಅಜ್ಜಾರು ಹೇಳಿದ್ದು
ಎರಡು ಪ್ಲಾಟ್ ಅದಾವ ನೋಡ್ರಿ. 30 40 ಎರಡು ಪ್ಲಾಟ್.
2 ಪ್ಲಾಟು 30 40 ಎರಡು ಸೈಜಿನ ನಿವೇಶನಗಳನ್ನು ಪ್ಲಾಟ್ಗಳನ್ನು ಈ ಮರುದೇವರ ಅಭಿವೃದ್ಧಿ ಸಂಪನ್ಮೂಲ ಸಂಸ್ಥೆ ಕೊಟ್ಟಾರಂತೇಳಿ ಹೇಳ್ತೇನೆ.
ಅದಕ್ಕೊಂದು ಸ್ವಲ್ಪ ಲೈಟಿಂದ ಒಂದು ಇಡೀ ಮ್ಯಾಗಳಿ ಪಟ್ಟಿಗೆನೆ ಜಾತಿ ಮತ ಪಂಥ ಅನ್ನೋದು ಎಲ್ಲರಿಗೆ
ಮ್ಯಾಗಳಪೇಟೆಗೆನ ಎಲ್ಲ ಜಾತಿಯವ್ರನ್ನ ಒಳಗೊಂಡದ್ದು ಮರುದೇವ್ರ ಸಂಪನ್ಮೂಲ ಸಂಸ್ಥೆ ಐತ್ರಿ ಗುರುಜಿ. ನಿಮ್ಮ ಇಚ್ಛೆಯಂತೆನೆ ಅದು ಎಲ್ಲ ಸಮುದಾಯಕ್ಕೂ ತೆಗೆಯುತ್ತೆ, ಮೇಗಳಪೇಟೆಗೆ ತೆಗೆಯುತ್ತೆ. ಈ ಸಂದರ್ಭದಲ್ಲಿ ನಿಮ್ಗೆ ತುಂಬ ಹೃದಯದ ಧನ್ಯವಾದ. ಕೂಡ ಭಾವೈಕ್ಯತೆ ಅನುಸಾರವಾಗಿ ಅವರು ಕೂಡ ತಮಗಾದ ಮಟ್ಟಿಗೆ ಸಾಮಗ್ರಿಗಳು ಹಾಗೂ ಧನಸಹಾಯವನ್ನು ನೀಡಿರ್ತಾರೆ.
ಎಲ್ಲರೂ ಕೊಟ್ರ
ಇದು ಕೇವಲ ಹಿಂದೂ ಧರ್ಮ ಅಲ್ಲ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಠನೂ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮರ್ತಿದ್ದೆ, ಮತ್ತೆ ಅದನ್ನು ನೆನಪಿಸಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮಠ
ಈಗ ಆಶೀರ್ವಾದ
ಈ ಮಠಕ್ಕೆ 19 ಮಂದಿ ಮುಸಲ್ಮಾನರ ಸಹಿ ಅದಾವ, ಲೈನ್ದವ್ರು ಎಲ್ಲರೂ ಸಹಿ ಅದಾವ. ಏನು 19 ಮಂದಿ ಮುಸಲ್ಮಾನರ ಸಹಿ ಅದಾವ. ನಿಮ್ಗೆ ತೋರಿಸ್ತೀನಿ ಒಂದ್ಸಲ. ಮೂಲತಃ ಇದು ವಿರಕ್ತ ಕಲ್ಮಠ. ಇದು ಮೂಲತಃ ಮರದೇವ್ ಮೊದಲು ಕಲ್ಮಠ ಅಂತ ಹೆಸರಿತ್ತು.
ಹೌದು.
ನಂತರ ಮರಿದೇವರು ದೇವರ ಕಲೆನ ಅವರು ಲಿಂಗೈಕ್ಯರಾದರು.
ಹ್ಮ್. ಓ
ಆ ಲಿಂಗೈಕ್ಯರಾದ ನಂತರ ಇಲ್ಲಿ ಒಬ್ಬ ಅತ್ಯಂತ ಚಲವಾದ ಸೇವಾ ಮಾಡ್ತಿದ್ದ ಇಲ್ಲಿ ಮಠದೊಳಗೆ.
ಓ
ಸೇವಾ ಮಾಡೋ ಹೊತ್ತಿನೊಳಗೆ ಆ ಸ್ವಾಮಿಗಳು ಲಿಂಗೈಕ್ಯರಾಗೋ ಹೊತ್ತಿನಾಗ ಈ ಎಲ್ಲ ಭಕ್ತರ ಮ್ಯಾಗಡಿಪೇಟೆಯವ್ರು ಕರೆಸಿ ಅವಾಗ ಇಲ್ಲ ನೀವು 9 ದಿವ್ಸಕ್ಕೆ ನಾನು ತೆಗೆದು ನೋಡ್ರಿ ಅಂತ ಹೇಳಿದ್ರು ಅವರು.
ಓ
9 ದಿವ್ಸಕ್ಕೆ ತೆಗೆದು ನೋಡೋ ಅನ್ಕಲೆ ಅವರು ಲಿಂಗೈಕ್ಯರಾದ ಮೂರನೇ ದಿವ್ಸಕ್ಕನ ಅಲ್ಲಿ ಚಲವಾದ ಒಂದು ಸೇವಾ ಮಾಡ್ಕೊಂತಿದ್ದ. ಇಲ್ಲೆಲ್ಲ ಗೋಯಿನ ಗಿಡ ಬೆಳೆದಿದ್ವು ಅಂತ ಇಲ್ಲೆಲ್ಲ ಸುತ್ತಲ. ಅವಾಗ ಆ ಮುಸಿ ಸೇತ್ತಿದ್ದವ, ಗಾಂಜಾ ಸೇತ್ತಿದ್ದವ. ಅವ ಎಲ್ಲರೂ ಕೂಡಿ ಕುಂತಿದ್ರು ಊಟ ಮಾಡಿ ಅಂತ ರಾತ್ರಿನ್ಯಾಗ. ಮೂರನೇ ದಿವ್ಸಕ್ಕನ ಏ ಅಪ್ಪ ಹೋದ್ ನೋಡ, ಅಪ್ಪ ಹೋದ್ ನೋಡ, ಅಪ್ಪ ಹೋದ್ ನೋಡ ಅನ್ನಂತ. ಯಾರಿಗೆ ಕಾಣ್ತಾನ? ಪ್ಯಾರಿಗೆ ಕಾಣವಲ್ಲ, ಅವಾಗ ಒಬ್ಬಗ ಕಾಣ್ತಾನ. ಅವನ ಭಕ್ತಿ, ಅವನ ಶಕ್ತಿ, ಅವ ಮಾದ್ರವಂತವ. 9 ದಿವ್ಸಕ್ಕೆ ತೆಗೆದು ನೋಡ್ರಿ ಅಂತ ಹೇಳಿದ ಮರದೇವ್ರಪ್ಪ. ಅಲ್ಲಿ 9ನೇ ದಿವ್ಸಕ್ಕೆ ಆ ಸಮಾಧಿ ಎಲ್ಲರೂ ತೆಗೆದು ಬಿಟ್ರು. ಸಮಾಧಿ ತೆಗೆದಪ್ಪ ಅಲ್ಲಿ ಎರಡು ಬರೇ ಬೆಳೆಯ ಎರಡು ಸಮಯ ಇದ್ದು ಅಲ್ಲಿ ಒಂದು ಲಿಂಗ ಇತ್ತು. ಏನು ಈ ಎಲ್ಲಿಯ ತನಕ ಈ ಬೆಳೆಯ ಸಮಯಗಳ ದೀಪ ಇರ್ತಾವೋ, ಎಲ್ಲಿಯ ತನಕ ಲಿಂಗ ಇರ್ತೈತಿ, ಅಲ್ಲಿಯ ತನಕ ಈ ಮರದೇವರಪ್ಪ ಇರ್ತಾನ ಅಂತ ತಿಳ್ಕೊಂಡು ನೀವು ಆಚಾರ ವಿಚಾರ ಸಂಸ್ಕಾರದಿಂದ ನಡ್ರಿ ಅಂತ ತಿಳ್ಕೊಂಡು ಅವತ್ತೆಲ್ಲರಿಗೆ ಆಶೀರ್ವಾದ ಮಾಡ್ಯಾನಂತ. ಇವತ್ತಿಗೆ ಯಾರ ಮಾಂಸ ತತ್ತಿ ಏನು ತಿಂದು ಬಂದು ಈ ಮಠದೊಳಗೆ ಹೋಗಂಗಿಲ್ಲ. ಅವ್ರ ಮನ್ಯಾಗ ಇವತ್ತಿಗೆ ಚೋಳು ಹಾವು ಬರ್ತಾವೆ.
ಇಲ್ಲ ಇಲ್ಲ,
ಇದು ಈ ಆಧುನಿಕ ಜಗತ್ತಿನೊಳಗೆ ಇವತ್ತೊಂದು ಪವಾಡ ಇದು.
ಅದ ಹೌದೌದು,
ಏನ್ರಿ ಅಂಥ ಶಕ್ತಿ ಮರದೇವ್ರಲ್ಲ. ಅವ್ರು ಯಾರು ಭಕ್ತಿಯಿಂದ ಹಿಡ್ಕೋತಾರ, ಯಾರ ಇಷ್ಟಾರ್ಥವನ್ನು ಬೇಡ್ತಾರ, ಎಲ್ಲವನ್ನು ಕೊಟ್ಟಾನ.
ಐತೆ ಐತೆ, ಹೌದು
ಅದಕ್ಕೆಲ್ಲರೂ ಕೂಡಿ ಅವನ ಧ್ಯಾನ ಸೇವೆಯನ್ನು ಮಾಡೋನು.
ಹೌದು,
ಜಾತಿ ಮತ ಪಂಥ ಅಂದ್ರೆ ಎಲ್ಲರೂ ಕೂಡಿ ಅವನ ಮರದೇವರ ಸೇವೆ ಮಾಡೋಣಂತ.
ಎಲ್ಲರೂ
ಅವು ಎಲ್ಲ ಒಳ್ಳೆಯದನ್ನು ಮಾಡ್ತಾನ. ಎಲ್ಲ ದ್ವೇಷ ಹಸಿವೆಗಳನ್ನು ಬಿಟ್ಟು ಬಿಡೋಣಂತ. ನಾವೆಲ್ಲ ಈ ದ್ವೇಷ ಹಸಿವಿಂದ ಏನನ್ನು ಸಾಧಿಸ್ಬೇಕಾಗೈತೆ ನಾವು?
ಹೌದು
ಆ ಒಳ್ಳೆಯ ಆಚಾರ ವಿಚಾರ ಸಂಸ್ಕಾರ ಸತ್ ಸಂಪ್ರದಾಯಗಳನ್ನು ಪಾಲಿಸಿಕೊಂಡು ಹೋದ್ರೆ ಅದ ಒಂದು ನಮ್ಮ ಆಸ್ತಿ, ಅದ ಒಂದು ಸಂಪತ್ತು, ಅದ ಒಂದು ನಮ್ಮ ಆರೋಗ್ಯ. ಅದಕ್ಕಾಗಿ ಮರುದೇವರ ಧ್ಯಾನ ಭಕ್ತಿಯಿಂದರೋನು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾಗಿರ್ತಕ್ಕಂಥ ಮಠ ಇದು. ಆ ಜಾತಿ ಈ ಜಾತಿ ಅಂತಿಲ್ಲ ಇಲ್ಲ. ತತ್ವ ಸಿದ್ಧಾಂತಗಳಿಂದ ಇರ್ತಕ್ಕಂಥ ಮಠ, ಆಚಾರ ವಿಚಾರ ಸಂಸ್ಕಾರ ಸತ್ ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂಥ ಮಠ. ಅದೇ ರೀತಿಯಾಗಿ ಇವತ್ತು ನೀವೆಲ್ಲ ಕೊಟ್ಟಂಥ ದಾನ ಸಣ್ಣ ದಾನ ಅಲ್ಲ. ಬಹುಶಃ ನೀವು ಕೊಟ್ಟಂಥ ಕೊಡುಗೆ ಮಾಡಿದಂಥ ದಾನ ಇದು ಶಬ್ದಗಳಿಂದ ವರ್ಣಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಉಪನಿಷತ್ನಲ್ಲಿ ಒಂದು ಮಾತು ಬರ್ತೈತಿ, ಈಶಾ ವಾಸ್ಯಮಿದಂ ಇದಂ ಶರೀರಂ ಪರೋಪಕಾರಂ ಇದಂ ಜೀವನಂ ಶರೀರಂ ಅಂತ. ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ಆತ್ಮ ಅಮರ, ಈ ಧ್ಯೇಯ ನಶ್ವರ ಅಂತ. ಈ ಹುಟ್ಟು ಸಾವಿನ ಮಧ್ಯದೊಳಗೆ ಎಲ್ಲ ಮಾಡಿದಂಥ ಎಷ್ಟೋ ನೂರು ನೂರು ವರ್ಷಗಳಿರುವಂಥ ಭಕ್ತರ ಜಾತಿ ಮತ ಪಂಥ ಅಂತ ಮಾಡಿರಲ್ಲ, ಇನ್ನು ಶಬ್ದಗಳಿಂದ ಹೇಳಕ್ಕೆ ಸಾಧ್ಯ ಇಲ್ಲ.
ಹೌದು
ನನಗಂತೂ ಹೇಳಕ್ಕೆ ಬಾಯಿ ಬರಂಗಿಲ್ಲ ಅಂತ ನಾನೇ ಬಂದಿಲ್ಲ. ನಾ ಇಷ್ಟೆಲ್ಲ ನಿಂತು ನೀವೆಲ್ಲ ಮಾಡಿರಲ್ಲ, ಮಾಡಿದಂಥ ಆಶೀರ್ವಾದ ಮಾಡಲಿ.
ಹೌದು
ಎಲ್ಲ ಆಲೋಚನೆಗಳು ಎಲ್ಲರಿಗೂ ಆ ಮರದೇವರ ಸದ್ಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಅಮರೇಶ್ವರ ಪಾದಕ್ಕೆ ನಾನು ಎರಡು ಮಾತುಗಳು ಅರ್ಪಿಸ್ತೇನೆ.
ಹೌದು.
ಚಿನ್ನಕ್ಕೂ ತುಕ್ಕು ಹಿಡಿದರೆ ಹೇಗಯ್ಯ, ಕಬ್ಬಿಣಕ್ಕೆ ತುಕ್ಕು ಹಿಡಿದೆಂದು ರತ್ನಕ್ಕೂ ತುಕ್ಕು ಹಿಡಿದರೆ ಹೇಗಯ್ಯ, ಬೇರೆ ಕಟ್ಟಿಗೆಗೆ ಗೊರಳೆ ಹತ್ತುವುದೆಂದು ತೇಗಕ್ಕೂ ಗೊರಳೆ ಹತ್ತಿದರೆ ಹೇಗಯ್ಯ, ಸ್ವತಂತ್ರದಿರ ಸಿದ್ದೇಶ್ವರ, ಸ್ವತಂತ್ರದಿರ ಸಿದ್ದೇಶ್ವರ, ದಡ್ಡರು ಅಡ್ಡದಾರಿ ಹಿಡುವರೆಂದು, ದಡ್ಡರು ಅಡ್ಡದಾರಿ ಹಿಡುವರೆಂದು ದೊಡ್ಡವರು ಅಡ್ಡದಾರಿ ಹಿಡಿದರೆ ಹೇಗಯ್ಯ. ಕೋಟಿ ಆಮಿಷಕ್ಕೆ ಸತ್ತದು ಕೋಟಿ, ಹೊನ್ನು ಹೆಣ್ಣು ಮಣ್ಣಿಗಾಗಿ ಸತ್ತದು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತರೆ ಯಾರು ನಮ್ಮ ಮಠಕ್ಕೆ. ಯಾಕಂತಂದ್ರೆ ಎಷ್ಟು ವರ್ಷ ಪಾಳ್ ಬಿದ್ದಿತ್ತಿದು, ಎಷ್ಟು ವರ್ಷ ಪಾಳ್ ಬಿದ್ದಾಗ ಅದೇನು ಮರ್ದೇರಪ್ಪ ಏನು ಆಶೀರ್ವಾದ ಮಾಡೋದನ್ನ ಗೊತ್ತಿಲ್ಲ. ನಿಮ್ಗೆಲ್ಲ ಒಳ್ಳೆ ಬುದ್ಧಿ ಕೊಟ್ಟು ಕಟ್ಟಡ ಐತಂದ್ರೆ ನಿಮ್ಮೆಲ್ಲಾರು ಪುಣ್ಯ ಅಂತ ತಿಳ್ಕೊಂಡು ಮರದೇರಪ್ಪ ನಿಮ್ಗೆಲ್ಲ ಆಶೀರ್ವಾದ ಮಾಡ್ಯಾನ ಅಂತಂದಾಗ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ಕರ್ತವ್ಯಂ ಧರ್ಮ ಸಂಘ ನಿತ್ಯಂ ಸನ್ನಿಹಿತ ಮೃತ್ಯು ಅಂತ ಹೇಳ್ತಾರೆ. ಅಂದ್ರ ಇವತ್ತು ನಾವು ಜಗತ್ನಾಗ ನಾವು ಏನು ದುಡಿದ್ರು ಸತ್ತ ನಾವು ಏನೂ ಆಗಂಗಿಲ್ಲ. ಯಾಕಂತಂದ್ರೆ ಇವತ್ತು ನಾವು ಒಂದು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಬೋದು, ಆದ್ರೆ ನಮ್ಮ ಮನ್ಸಿಗೆ ಸಮಾಧಾನ ಅಂದ್ರೆ ಏನು ಮಾಡ್ತೀರಿ ನೀವು? ಮತ್ತು ನಮ್ಮ ಮನೆಗೆಲ್ಲ ಸೋಫಾ ಸೆಟ್ ಅದಾವು, ಅದಾವಲ್ರಿ, ಬಸ್ಸಸ್ ಸೆಟ್ ಅದಾವು, ಡೈನಿಂಗ್ ಟೇಬಲ್ ಸೆಟ್ ಐತಿ, TV set ಐತಿ. ಆದ್ರೆ ನಮ್ಮ ಮನಸ್ಸು ಏನಾಗೈತಿ ಇವತ್ತು ಅಪ್ಸೆಟ್ ಆಗ್ಬಿಟ್ಟೈತಿ. ಸೆಟ್ ಮಾಡಕ್ಕೆ ಗೆಲ್ಬೇಕಂದ್ರೆ ಇಂಥ ಮರ್ದೇರಪ್ಪಗೆ ಬಂದು ನೀವೆಲ್ಲ ಆಶೀರ್ವಾದ ತೊಗೊಂಡ್ರೆ ನಿಮ್ದೆಲ್ಲ ಒಳ್ಳೆ ಸೆಟ್ ಆಗುತ್ತೆ ಅಂತ ಹೇಳ್ಕೊಂಡು ಮರ್ದೇರಪ್ಪ ನಿಮ್ಗೆಲ್ಲ ಒಳ್ಳೇದು ಮಾಡೇ ಮಾಡ್ತಾರೆ. ಅದೇ ರೀತಿಗಳು ಇವತ್ತೆಲ್ಲ ಸೇವಾ ಮಾಡಿರಿ, ಅವ್ರಿಗೆಲ್ಲ ಯಾಕೆ ಒಳ್ಳೇದಾಗುತ್ತಂತಂದ್ರೆ ಅವ್ರ ಮುಂದೆ ಅವ್ರ ಮಕ್ಳಿಗೆ ಸತ ಪುಣ್ಯ ಬರ್ತಂತ. ಸುಮ್ಮನೆ ಹಿರಿಯರು ಹೇಳ್ಕೊಂಬಂದಿಲ್ಲ, ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮ ಏನು ಬರ್ತಾವಲ್ಲ ಎಲ್ಲ ನಿಮ್ಮ ಮಕ್ಳಿಗೆ ಹಾಕೋ ಅಂತ ಹೇಳ್ಕೊಂಡ್ ಬರ್ತಾರೆ. ಅದಕ್ಕೆ ಅನಿತ್ಯನಿ ಶರೀರನಿ ಅಂದ್ರ ಈ ಒಂದು ಶರೀರ ಅಂದ್ರೆ ಅನಿತ್ಯ. ಯಾಕಂದ್ರೆ ಇವತ್ತು ನಾವು ಇವತ್ತು ಬದುಕ್ತೀವೋ ನಾಳೆ ಹುಡ್ತೀವೋ ಗೊತ್ತಿಲ್ಲ. ಯಾಕಂದ್ರೆ ಕೋವಿಡ್ ಬಂದಾಗ ನಾವೆಲ್ಲ ಎಷ್ಟು ಚಲೋ ಇದ್ವಿ, ಕೋವಿಡ್ ಬಂದ್ಮೇಲೆ ಹೆಂಗಾಗಿವಿ, ನಾಳೆ ಯಾರು ಸಾಯ್ತಾರೋ ಇವತ್ತು ಯಾರು ಸಾಯ್ತಾರೋ ಗೊತ್ತೇ ಇಲ್ಲ. ಅದಕ್ಕೆ ಒಂದು ಬದುಕು ಏನಂದ್ರೆ ಅನಿಶ್ಚಿತ ಅಂತ. ಅದಕ್ಕೆ ಅನಿತ್ಯನೇ ಶರೀರನೇ ವಿಭವ ನೈವ ಶಾಶ್ವತ ಅಂದ್ರ ನಾವು ವಿಭವಕ್ಕೆ ಮುಟ್ಲಿಕ್ಕೆ ಆಗಲ್ಲ. ಇವತ್ತು ನಾವೇನ್ ಮಾಡ್ತಂದ್ರೆ ಇವತ್ತು ಬಂಗಾರ ಎಲ್ಲ ತಗೋತೀವಿ, ಎಷ್ಟೋ ಕ್ವಿಂಟಲ್ ಗಟ್ಟಲೆ ಬಂಗಾರ ತಗೋಬೋದು, ಬೆಳ್ಳಿ ತಗೋಬೋದು, ಅದನ್ನೆಲ್ಲ ನಾವು ಕಾರ್ನಾಗ ತೊಗೊಂಡೋಕಿವಿ. ಆದ್ರೆ ಅದ್ರಾಗ ಕಾರ್ನಾಗ ಎಷ್ಟು ತೊಗೊಂಡ್ಬೋದು ಅಂದಾಜು ಒಂದು 50 ಕೆಜಿ 100 ಕೆಜಿ ಬೆಳ್ಳಿ ಬಂಗಾರ ತೊಗೊಂಡು ಹೋಗ್ತೀವಿ ಅಂದ್ರೆ ನಾವು ವಿಮಾನದಾಗ ಹೋಗ್ತೀವಿ. ಹೊಡೆದಾಡ್ತೀವಿ ಅಂತಂದ್ರ ಇವತ್ತು ಬದುಕಿನಾಗ ನಾವು ಏನೋ ದಾನ ಧರ್ಮ ಮಾಡ್ತಾ ಇಲ್ಲ, ಇವತ್ತು ಯಾವ ಧರ್ಮ ಮಾಡಿರಲ್ಲ. ಅದಕ್ಕೆ ಇಂಥ ಒಂದು ಶ್ಲೋಕಗಳು ಅವ್ರಿಗೆಲ್ಲ ಬಹಳ ಅರ್ಥಗರ್ಭಿತ ಆಗ್ತವೆ. ಸಂಗ್ರಹ ನಮ್ಮ ಕರ್ತವ್ಯ ಏನು ಅಂತಂದ್ರ ಧರ್ಮವನ್ನ ಕಾಪಾಡೋದು. ಯಾವ ಉನ್ನತಿಗೆ ಬರ್ತಲ್ಲ ಅದನ್ನ ಎತ್ತಿ ಇಡೋದು ಕೆಲಸ ಯಾರು ಮಾಡ್ಬೇಕಂದ್ರ ನಾವೆಲ್ಲ ಸೇರ್ ಮಾಡ್ಬೇಕು. ಬರೀ ಸ್ವಾಮಿ ಮಾಡ್ಬೇಕಂತಿಲ್ಲ, ಭಕ್ತರು ಸಹಿತ ಎಲ್ಲ ಮಾಡಿದಾಗ ಏನಾಗುತ್ತೆ, ಒಂದು ಒಳ್ಳೆ ಸದೃಢ ಸಮಾಜ ಆಗಕ್ಕೆ ಸಾಧ್ಯ ಆಗುತ್ತ. ಅದಕ್ಕ ಯಾರ್ಯಾರು ಒಳ್ಳೇದ್ ಮಾಡಿರಲ್ಲ ಅವ್ರಿಗೆಲ್ಲ ಒಳ್ಳೇದಾಗತ್ತ. ಹೀಗ ಕೇಳ್ತಾರ ಅಂತಂದು ಅದನ್ನ ಹೇಳ್ಬೇಕಾಗಿಲ್ಲ. ಆದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರನ ಕೊಡ್ಬೇಕು. ಇವತ್ತು ಅವ್ರಿಗೆ ಮಕ್ಕಳು ಏನ್ ಮಾಡ್ಬೇಕಂತಂದಾಗ ಅವ್ರಿಗೆ ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ತಾಡಸ್ರ ಎದಕ್ಕಾಗಿವೆಲ್ಲ ನಾವ್ ಇವತ್ತೆಲ್ಲ ತಂದೆ ತಾಯಿ ಏನ್ ಮಾಡ್ತಾರೆ, ಅತಿ ಸುಸಿ ನಾವ್ ಜೊತೆಗೆ ಇರ್ಬೇಡ ಅನ್ಕೊಂಡು ಅದಕ್ಕ, ಅನಂತರ ಕಟ್ಟಡಕ್ಕ ಮತ್ತ ಮಹಾಸ್ಥಾಪನೆ ಇದಕ್ಕ
ಚಲೋ ಮಕ್ಕಳು ಅದಾವೆಲ್ಲ. ಅದು ಗೋಪುರನ ಮಾಡ್ಬೇಕ್ರಿ, ಅದು ಗೋಪುರನ
ದ್ವಾರ ಮಾತ್ರ.
ಮಹಾದ್ವಾರಕ್ಕ ಯಾರ್ಯಾರು ಸೇವೆ ಮಾಡಿರಲ್ಲ ಅವ್ರಿಗೆಲ್ಲ ಮರದಾರಪ್ಪ ಒಳ್ಳೇದ್ ಮಾಡ್ಲಿ. ಯಾರು ಪರೋಕ್ಷವಾಗಿ ಮಾಡಿರಿ ಪ್ರತ್ಯಕ್ಷವಾಗಿ ಮಾಡ್ರಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಯಾಕಂತಂದ್ರ ನಮ್ಮ ಮಠದ ಬಯಸಂಗಿಲ್ಲ.
ಕೊಟ್ಟವ್ರಿಗೆ ಕೊಳ್ಳ.
ಯಾಕಂದ್ರೆ ನಮ್ಮ ಮಠ ವಿರಕ್ತ ಮಠ ಆಗಿದ್ರು ಸದಾ ನಮ್ಮ ಗಚ್ಚಿನ ಮಠದೊಳಗ ವರ್ಷ ವರ್ಷ ರೇಣುಕಾಚಾರ್ಯ ಜಯಂತಿ ಮಾಡ್ತೀವಿ, ಸಾಮೂಹಿಕ ಲಗ್ನ ಮಾಡ್ತೀವಿ, ಅಯ್ಯಾಚಾರ ಎಲ್ಲ ಮಾಡ್ತೀವಿ ನಾವು ಇರೋದ್ರಿಂದ. ಅದಕ್ಕೆ ತಾವೆಲ್ಲ ಎಷ್ಟು ಸಹಕಾರ ಕೊಡ್ತಿರಲ್ಲ ಅಷ್ಟೇ ಒಳ್ಳೇದು. ನೀವೆಲ್ಲ ಕಾರ್ಯಕ್ರಮ ಸನ್ಮಾನ ಮಾಡಿ ಹೋಗ್ತಿದ್ರಿ, ಆ ಮತ್ತೆ ಕೊಟ್ರ ನೀವ್ ಎಷ್ಟ್ ಮಂದಿ ಸ್ವಾಮಿಗಳು ಕರೆಸಿರ ಜರ ನಾವೆಲ್ಲ ನೀವು ನಮ್ ಹಿಂದ್ ಮಾರ್ಗದರ್ಶನ ಹೋಗಿರಿ ಅಂತ ನಾನಂದೆ, ಇಲ್ಲ ಆಗಿಲ್ಲ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿದ್ ನಾನು. ಹೀಗೆ ಒಬ್ಬ ಏನಂತಾರಂದ್ರೆ ಶ್ರೀಮಠದ ಆಸ್ತಿ, ನಮ್ಮ ಮಠಕ್ಕೆ ಏನೇ ಆಸ್ತಿ ಇದ್ರು ಅದು ಆಸ್ತಿ ಇಲ್ಲ ನಮ್ಗೆ. ನೀವೇ ಅನ್ಸುತ್ತಾ ಇವತ್ತು ನಮ್ಮ ಮಠಕ್ಕೆ ನೀವೇ ಈ ನಮ್ಮ ಮಠಕ್ಕೆ MLA MPಗಳಂತ ನೀವೇ ತಿಳ್ಕೊಂಬಿಡ್ರಿ ಅಷ್ಟ.
ಅಂತ ಆಸ್ತಿ.
ಯಾಕಂತಂದ್ರೆ ಅಷ್ಟೆಲ್ಲ ನೀವೆಲ್ಲ ಸೇವೆ ಮಾಡಿರಂತ ಮಾಡ್ತಾರೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಗುರು ಪಾದಕ್ಕೆ.
ಎಲ್ಲ ಸಮಸ್ತ ಮರುದೇವರ ನಾಟರ ಪರವ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ತಿಳಿಸುತ್ತಾ.